ಏ ತಂಗಿ, ನೀ ಕರಿಯನ ಮದುವೆ ಹಾಕ್ಯಾನ?
ಹ್ಞೂ ರೀ.
ಕರಿಯನ ಹಾಕಿ
ನೋಡಾಕ ಚಂದ ಅದಾನ್ರಿ. ನಮ್ಮ ಅಪ್ಪ ಬ್ಯಾಡ ಅಂದ್ರು ನಾ ಅವನ ಮದ್ವಿ ಆಕ್ಕೇನ್ರಿ.
ಯವ್ವ, ಅವನ್ ಚೆಲುವಿಗೆ ಹೋಗಿ ಬೆಂಕಿ ಹಚ್ಚ. ಹತ್ತು ಮಂದಿ ರಂಡ್ಯಾರ ಅದಾರ ಅವಂಗ. ಅವನ ಮದುವೆಯಾಗಿ ಏನ್ ಸುರ್ಕೊಳಕಿದಿ? ಹೋಗಿ ಹೋಗಿ ರಂಡ್ಯಾರ ಮನ್ಯಾಗ ಬಿದ್ದೆ ಅಂದ್ರ ಬಿದ್ದಂದ್ರ ನಿನ್ ಬಾಳೆ ಆಗುದ್ ಹೆಂಗ? ನಿನ್ ಚಲುವ ಕೆಟ್ಟ ಒಟ್ಟ ನೋಡಂಗಿಲ್ಲ, ಸುಳಿ ಸುಮಾರು ಬಾಳ ಐತೆ ಅವಂದ. ನನ್ನ ಮಾತು ಕೇಳ. ನಿಮ್ಮ ಅಪ್ಪ ಬಂದಿ ಮನ್ತಾನ ಬಂದಿದ್ದು ಹೊತ್ತು ಹೇಳ್ಬ್ಯಾಡ.
ಚಿಗವ್ವ, ಏನ್ ಹೇಳಕತ್ತಿ ನೀನ? ಅವ್ರ ನೋಡಿದ್ರ ಹಂಗ ಅನ್ಸಂಗಿಲ್ಲ ಅವ್ರ.
ಮಕ ನೋಡ್ರೆ ಗೊತ್ತಾಕತ್ತೇನ ತಂಗಿ, ದುಡಿಯಂಗಿಲ್ಲ ದುಃಖ ಬಡಿಯಂಗಿಲ್ಲ. ನಿನಗ ನಿನ್ ಒಳ್ಳೇದಕ್ಕ ಹೇಳ್ತನ. ಹಗಲಿ ಕಂಡ ಬಾಯಾಗ ರಾತ್ರಿ ಹೋಗಿ ಬಿದ್ದಂಗ ಆಕೈತಿ ನೋಡ. ನಾ ಹೇಳುದು ತಿಳ್ಕ ಒಂದಿಟ, ನನ್ನ ಮಾತು ಕೇಳ.
ಈಗ ನಾ ಏನ್ ಮಾಡ್ಲಿ ಚಿಗವ್ವ, ಮನ್ಯಾಗ ನಮ್ಮ ಅಪ್ಪನೂ ಇಲ್ಲ, ಈಗ ನಾ ಹೆಂಗ್ ಮಾಡ್ಲಿ?
ಇನ್ನೇನ್ ಮಾಡ್ತಿ? ಆಗುದಿಲ್ಲ ತಂದ್ ಹೋಗಿ ಹೇಳ, ತಾವ ಎದ್ದು ಹೋಗ್ಕಾರ.
ಈಗ ಚಾ ಮಾಡಿ ಕೊಡ್ತೀನಿ ಚಿಗವ್ವ, ಹಿಂದಗಡೆ ಆದ್ರ ನಾವ್ ಅಲ್ಲಿ ಅಂತ ಹೇಳ್ತನ.
ಹೇ, ಚಾ ಏನ್ ಮಾಡ್ತಿ? ಈಗ ಮೊದಲ್ ಹೇಳಿ ಬರೋಗ, ಆಗುದಿಲ್ಲ ತಂದ ಹೋಗ್ಕಾರ ಎದ್ದು ತಾನ ಹೋಗಿ ಹೇಳಿ ಬರೋಗ. ಹಾ, ಮಾಡ್ಕೊಳಕ್ಕೆ ಗಬ್ರು ಏನ್ ಏನ್ ಮಾಡ್ಕೊಂಡ್ ಬಾಳೆ ಹತ್ತಕ್ಕೆ ನನ್ನ ಮದ್ವಿ ಮಾಡ್ತಾನತ್ ನನಗ ಆಸೆ ಹೇಳಿಕೆ ನಿನ್ ಹೆಣ್ಣು ನೋಡಾಕ್ ಬಂದದೇನ? ನೀ ಬಾಳೆ ಮಾಡೇ ತಿರಕ್ಕೆ ಹಂಗಾರ ಮದ್ವಿ ಮಾಡ್ಕೊಂಡ್ ಆತಿ ನಿಂದೇನ.
ಮಾಡ್ಕೊಂಡ್ ಬರ್ತಕ್ ಹೋಗಿದ್ದಿ, ಚಾ ಯಾಕ್ ಮಾಡ್ಕೊಂಡ್ ಬರ್ಲಿಲ್ಲ?
ನನಗೆ ಮದ್ವಿ ಇಷ್ಟ ಇಲ್ರಿ.
ಹ್ಮ್? ಯಾಕವ್ವ ಏನಾತ್ ನಿನಗ? ನಮ್ಮ ಅಪ್ಪ ಹ್ಞೂ ಅಂದ್ರ ನಾ ಮಾಡ್ಕೋತನ ಅಂತ ಯಾಕ ಈಗೇನಾತ?
ಅವ್ರ ಮನ್ಸಿಗೆ ಇಲ್ರಿ ನನಗ, ನಾವ್ ಅಲ್ಲೇ ಲಗ್ನ ಆಗೋದು.
ಏನ? ಏನಪ್ಪ ಇದು?
ಅಲ್ಲ, ನಿಮ್ಮಪ್ಪ ಫೋಟೋ ಕಳ್ಸಂತೆ ಮೊಬೈಲ್ದಾಗ ನಮ್ಮ ಹುಡುಗಿ ಮದುವೆ ಆಕಳ ಬರ್ರಿ ಅಂತೇಳಿ ಫೋನ್ ಹಚ್ಚಿದ ಮುಂಜಾನೆ. ಈಗ ನೀ ನೋಡಿದ್ರ ಒಲ್ಲೆನಾಗತ್ತಿ.
ಮದ್ವಿ ಆಗಾಕ್ರಿ ನಾ ರೀ, ನಮ್ಮ ಅಪ್ಪ ಅಲ್ರಿ.
ಏನವ್ವ ತಂಗಿ, ಏನ್ ಹುಚ್ಚುಗೀತೆ ಮಾತಾಡಕತ್ತೈತಿ ನೀನು? ಅಲ್ಲ, ಗಂಟಲ್ದಾಗ ಕಿಚಿ ಕಿಚಿ ಆಗಾಕತೈತಿ. ಮೊದಲು ಹೋಗಿ ಚಾ ತಗೊಂಡ್ ಬರ್ತಾಳ ಅಂತ ಹೇಳಿ ಮಾಡೇನ. ಹ್ಞೂ ಅಂದದಿ, ಎಲ್ಲ ಮಾಡಿದಿ. ಈಗ ಯಾಕೆ ಚಾನು ಇಲ್ಲ ನೀನು ಮತ್ ಬ್ಯಾಡ ನನಗ ಆಗಂಗಿಲ್ಲ ಅಂತ ಹೇಳಾಕತ್ತೈತಿ. ಹೆಂಗವ್ವ ಹಿಂಗಾದ್ರ?
ಒಮ್ಮೆ ಹೇಳ್ರೆ ಕಿವಿ ಕೇಳ್ಸಂಗಿಲ್ಲನ? ಆ ಸಣ್ಣ ಹುಡುಗಿನ ಮಾಡಿ ಅಂದಿಸ್ಕೊಳಕತ್ಯಾರ. ಹೇಳ್ರಿ ಹೋಗುನು, ತಡ ಆಕತ್. ಇವ್ರ ಹೆಂಗ್ ಕೂತಾರ ನೋಡ, ಅಣ್ಣ ತಂಗಿ ಪಟ ಬಿಡ್ಕೊಂಡ್ ಎಷ್ಟ್ ಹರ್ವಾಯ್ ಕೂತಾರ. ಎಳ ಯವ್ವ ಹೇಳ, ಹೊತ್ತು ಮಾಡ್ಕೊಡ್ದ ಊರ್ ಕಾನೂನು ಎಬ್ಸ ನಿಮ್ಮ ಅಣ್ಣನ.
ಹಾ? ಏನ ಹುಡುಗಿ ಒಲ್ಲೆನಾಕೈತು?
ಹುಡುಗಿ ಅಲ್ಲಿ ಅಂದ್ರ ಏನಾತ? ಅವ ಅವ್ರ ಅಪ್ಪ ಬರ್ಲಿ, ಇವತ್ತು ಮದ್ವಿ ಮಾಡ್ಕೊಂಡ ಇಲ್ಲಿ ಜಾಗ ಬಿಟ್ಟು ಹೋಗುನು, ಹಂಗ ಹೋಗುದು ಬೇಡ. ಆಕಿ ಮಾತೇನ್ ಕೇಳ್ತಿ? ಆಕಿ ಹಂಗ ಆಕಿ ಗಲ್ ಗಲ್ ಬಾಯಿ ಮಾಡ್ಕೋತ ಸುಮ್ ಕುಂಡ್ರಿ ನೀವು, ಅವ್ರ ಅಪ್ಪ ಬರ್ಲಿ.
ತಮ್ಮ, ಆ ಹುಡುಗಿ ಒಲ್ಲೆ ಏನಾಕತೈತಿ ಮದ್ವಿ ಆಗೋದ? ಒತ್ತಾಗಿ ಮಾಡಿ ಕೊಟ್ರಿ ಅಂದ್ರ ಕಂಪ್ಲೀಟ್ ಮಾಡಿ ಅಂದ್ರ ಅಕ್ಕ ತಮ್ಮ ಹೋಗಿ ಜೇಲ್ದಾಗ ಬೀಳುದಾದಿತ್ತ. ಏಳ್ ನಾ ಹೋಗುಣ ಕುಂಡ್ರಲಿ ಅವ್ರ ಅಣ್ಣ ತಂಗಿ ಜೋಡಾಗಿ. ಇವ್ರು ಕೂಡ ಎಲ್ಲಿ ಸಿಕ್ಕಾಕೊಂಡ್ ಕುಂಡ್ರನ ಯಪ್ಪ ನಾವ.
ಏನು ಹುಡುಗ್ಯಾರ ಒಲ್ಲೆನಾಕೈತ, ಹೆಂಗ್ ಮಾಡುದೇನು? ಏ ತಂಗಿ, ನಿಮ್ಮ ಅಪ್ಪ ಬರಂಟ್ಲೆ ಫೋನ್ ಹಚ್ಚತ್ ಹೇಳ ನಮಗ.
ಹ್ಞೂ ಹೇಳ್ತೇನ್ರಿ.
ಇರವ ಅವ್ರಿಗೆ ಕೇಳ್ತಿ ನಡಿ, ಈ ಕೆಲ್ದಾಗ ಇನ್ನೊಬ್ಬಕ್ಕಿ ಅವನೇ ಎಲ್ಲ ಹೋಗುನು.
ಏನು ಬಂದಿದ್ದಕ್ಕೆ ಚಾ ಇಲ್ಲ ಏನಿಲ್ಲ, ಅವ್ನ ಅವ್ನ ಹಂಗ ಹೋಗುದ ತಲಿ ಹೊಡ್ಯಾಕತೈತಿ ನಂದು.
ಲೇ ಮರ, ಎಲ್ಲೇ ಹೋಟೆಲ್ದಾಗ ನಾಷ್ಟಾ ಮಾಡಿ ಚಾ ಕುಡಿದು ಹೋಗುಣ ನಡ್ರಿ.
ಬರ್ರಿ.
ಆದ್ರ ಆತ್ ನಡ್ರಿ.
ಹೇಳ್
ಏ ನಾವೇಲ್ ಹಿಂಗ ಬಂದಾಗ ಒಮ್ಮೆ ಯಾವುದು ಹಿಂಗ ಕೆಲಸ ಹಿಂಗ ಆಗಿದ್ದಿಲ್ಲ, ಎಲ್ಲಾ ಶುದ್ಧ ಆಗಿ ಹೋಗ್ತಿದ್ವಿ ನಾವು.
ಲೇ ಮರಯ, ನೋಡಿದ ಹೆಣ್ಣೆಲ್ಲ ಮದ್ವಿ ಆದ್ರ ಜೀವನ ಹಿಂಗ್ಯಾಕೈತಿ? ನೀ ಯಾಕೆ ಮೂವತ್ತೈದು ವರ್ಷ ಹಂಗ ಕುಂಡಿರ್ತಿದಿ ಬಾವಣಿಗೈತೆ? ಬಾ, ಆಗುದ ಜೀವನದಾಗ.
ಇಲ್ಲ ನಡ್ರಿಪ್ಪ.
ತಂಗಿ ಮರಿಬ್ಯಾಡ, ನಿಮ್ಮ ಅಪ್ಪ ಬಂದಿಂದ ಫೋನ್ ಹಚ್ಚತ್ ಹೇಳ.
ಹಾ ಹೇಳ್ತೇನ್ ಹೇಳ್ರಿ. ಹಾ ರೀ.
ಹ್ಮ್
ನಿಮ್ಮ ಅಪ್ಪನ ಕೇಳ್ತೀವಿ ನಾವು, ಏನತ್ತಾನು ಏನಿಲ್ಲ.
ಹ್ಮ್
ನೀ ಆಗ ಯಾಕ ಹೂ ಅಂದಿ, ಈಗ ಒಲ್ಲೆನಾಕತಿ.
ತಂಗಿ ನೆನಪಲ್ಲಿ ಹೇಳುವ, ಬಂದ್ ಕೂಡ್ಲೆ ಫೋನ್ ಹಚ್ಚತ್ ಹೇಳ.
ಹೇಳ್ತೇನ್ ಹೇಳ್ರಿ.
ಮನಿಗ್ ಕರಿಸ್ ಕರಿನ್ ಚಾ ಇಲ್ದ ಕಳ್ಸಾಕತ್ತಿದ್ದಿ ದವಳಕಿನ ನಿಮ್ಮ ಅಪ್ಪ ಇದ್ರ ಬರಾಬರಿ ಮಾಡ್ತಿದ್ದಿನ.
ಏ ನಡಿ ಪೌಣ್ಯ ನಡಿ.
ಏನ್ ನಡೀತಾರ ಬಿಡೋ ನಿನ್ನ.
ತಂಗಿ ಹೋಗಿ ಬರ್ತೀನಿ ಅವ, ಆರಾಮಿರ.
ಹಾ ರೀ. ಹಾ ರೀ.
ನಮ್ಮ ಅಣ್ಣಗ ಹೆಣ್ಣು ಸುಳ್ಳಾಗಂಟ್ಲೆ ನನಗ ಒಟ್ಟ ಕಣ್ಣಿಗ್ ನಿದ್ದೆ ಹತ್ತುವಾದು, ಹೊಟ್ಟಿಗ್ ಊಟ ಸೇರುವಾದು. ನಮ್ಮ ಅಣ್ಣಂದ ಚಿಂತೆ ಆಗಿ ಬಿಟ್ಟೈತಿ ನನಗ. ಯಾಕ ಅನ್ಬೇಕು, ನಮ್ಮ ಅಣ್ಣ ಎದ್ರಾಗ ಸೊಟ್ಟದಾನು, ಆ ಹುಡುಗಿ ಯಾಕ ಒಲ್ಲತ್ತು, ಅದ ತಲ್ಯಾಂತ ಹೋಗ್ವಾದೆವ್ವ ನನಗ. ತಲಿ ನುಸಾತೈತಿ ನಮ್ಮ ಅಣ್ಣನ್ ಚಿಂತೆ ಮಾಡಿ ಮಾಡಿ.
ಯವ್ವ ಎಲ್ಲಿ ಬಂದೆ ಅಣ್ಣ? ಅರೇಂದ ಊಟ ಇಲ್ಲ, ಚಾ ಇಲ್ಲ, ಬಿಸಿಲ ಕಸ ತಕೋತ ಕೂತದಿ, ಎಟ್ಟಾರ ಹುಡುಕ್ಯಾಡ್ದ ನಿನ್ನ?
ಹಂಗೇನ್ ನಿಲ್ ಬಿಡವು, ಬಿಸಿಲಾಗುಡ್ದ ಹರ್ಯಾಗ ಲಗುಟ್ ಬಂದ ಕಸ ತೆಗದ ಮನಿಗ್ ಬರ್ಬೇಕತ್ ಮಾನ್ನಿ.
ಯಾಕ ನಿಮ್ಮ ಅಣ್ಣಗ ಹೆಣ್ ಸುಳ್ಳಾಗನ ಮೋತಿನ ಒಂದ್ ಸಣ್ಣ ಮಾಡ್ಯದೀನಿ, ನನಗೇನ್ ಹಿಂಗ್ ಸಣ್ಣ ಮೋತಿ ಮಾಡ್ಕೊಂಡ್ ಕೂತಾರ ನೋಡುದ ಆಗಂಗಿಲ್ಲ ತಂಗಿ ನನಗ. ಹೇಳ ಬಿಸಿಲಾಗೈತಿ.
ಯವ್ವ ನನಗ ಹಸುನ ಆಗ್ವಾದ, ಅದಕ್ಕ ಊಟ ಮಾಡಲ್ದ ಹಂಗ ಬನ್ನಿ. ನೀ ಊಟ ಮಾಡ್ಬೇಕಲ್ಲ.
ಹಂಗಲ್ಲ ತಂಗಿ, ಮಗಳನ್ನ ಬಿಟ್ಟು ತಾಯಿ ಎಂದಾರ ಊಟ ಮಾಡ್ತಾಳನ? ಹುಚ್ಚದ ಶಾನೆ ಅಳದ ಎಂದ ನಿಮ್ಮ ಅಣ್ಣಗ ಹುಡುಗಿ ವಾಲ್ಯ ಹತ್ತು ನೋಡ, ಅಂದಿಂದ ನಿನ್ನ ಮೋತಿ ಮೇಲೆ ಕಳಿನ ಇಲ್ಲ ತಂಗಿ ನಿಂದ. ಅದ್ರ ಬಾಯಾಗ ಮಣ್ಣು ಬೀಳಿ ನಿಮ್ಮ ಅಣ್ಣಗ ಕಡ್ಡಿಲೆ ಬರ್ದಂಗದ ನಿಮ್ಮ ಅಣ್ಣ. ನೋಡ್ರ ಹಸುವ ನೀರಡಿಕೆ ಹಾರ್ಬೇಕ್ ಹಂಗದಾನ. ಅದು ಯಾಕ ವಾಲ್ಯ ತ್ಯಾಂಬಲ್ಲ, ಅದ್ರ ಸೂಡ್ಲೆ ಅದನ್ನ ಓದ.
ಯಾಕೆ ಯಾಂಬಲ್ಲಿ ಅವು, ನನಗ ಅದ ದಿಗಲ್ ಹಿಡ್ದಂಗ ಆಗೇತಿ, ಕಣ್ಣ ಕಟ್ಟಿದಂಗ ಆಗೇತಿ. ಹೋಗಾಂಟ್ಲೆ ಬಂದ್ರೇನ ಅಂದಳು, ನೀರ್ ತಂದ್ ಕ್ವಾಟ್ಳು, ಚಾಪಿ ಹಾಸಿ ಕುಣೀಸಳು. ಮತ್ತ ಬಾಯಲ್ ತಂಗಿ ಕುಂದ್ರತೇಳಿ ಕರದ್ ಕುಣೀಸಿನಿ. ನಮ್ಮ ಅಣ್ಣನ ಮದ್ವೆ ಆಕೆ ಅನ್ನೋದ್ ಕೇಳಂಟ್ಲೆ ಹ್ಞೂ ಅಂದಳು. ಏನ್ ಚಾ ಮಾಡ್ಕೊಂಡ್ ಬರ್ತನತ್ ಒಳಗ್ ಹೋದಳು. ಹೊರಗ್ ಬಂದಕ್ ನನ್ ನಿಮ್ಮ ಅಣ್ಣ ಮನ್ಸಿಗಿಲ್ಲ, ನಾ ಮದ್ವೆ ಆಗಂಗಿಲ್ಲ ಅಂದ್ ಬಿಟ್ಳು. ನನ್ ಎದಿ ಒಡದ ತಣ್ಣಗ್ ನೀರ ಆಗಿ ಹೋತೇವ್ವ.
ಹುಚ್ಚಿ ಹುಚ್ಚಿ ಹಳೆ ಹುಚ್ಚಿ, ನಿಮ್ಮ ಅಣ್ಣನ ಆಗಲ್ದಕ್ ಯಾರದಾರು ಇಂತದ್ಕ ಊಟ ಬಿಟ್ಟದೇನ? ನೋಡು ಮಾರಿ ಹೆಂಗಾಗೈತಿ. ಊಟ ಮಾ ಬಿಡ್ಬೇಡ, ಚಿಂತಿ ಮಾಡ್ಬೇಡ. ರಗಡ್ ಮಂದಿ ನಾನಿ ಅತಾರ ಕೊಡಾಕ, ಅವೇನ್ ಕಾಲಿಲ್ಲೋ ಕೈ ಇಲ್ಲೋ ಏನ್ ಸೊಟ್ಟದಾನ? ಎದಕ್ ಚಿಂತಿ ಮಾಡ್ತಿ? ನಡಿ ಹೋಗುನು ಊಟಕ್ಕ.
ಹೌದೇವ್, ನಮ್ಮ ಅಣ್ಣನ್ ನೋಡಿದ್ರ ಹಸು ನೀರಡ್ಕಿ ಹಾರಿ ಹೊಕ್ಕಾವ್. ನಮ್ಮ ಅಣ್ಣನ್ ಅಂತಾವಲ್ಲ ಹಿಂತಾವಲ್ಲ, ಒಂದ್ ಅಡ್ಕಿ ಹೋಳ್ ಬಾಯಾಗ ಹಾಕಾವಲ್ಲ. ಅವನ್ ಆಗಲ್ದಕ್ ಯಾವಕಿದಾಳು ನೋಡ್ರ, ನಾ ಅಕ್ಕನ್ ನೀ ಅಕ್ಕನತಾರ. ಆಕಿ ಹೋದ್ರ ಹೋಗ್ಲಿ ಬಿಡು, ನಾ ಯಾರ ಯಾಕ ಚಿಂತೆ ಮಾಡ್ಲಿ? ನಮ್ಮ ಅಣ್ಣಗ್ ಫೋನ್ ಹಚ್ಚಿ ಹೇಳ್ತಾನ, ಏನ್ ಚಿಂತೆ ಮಾಡ್ಬೇಡ, ಊಟ ಮಾಡು, ಬ್ಯಾರೆ ಕಡೆ ನೋಡ್ನು ಹೆಣ್ಣ ಅಂತ ಹೇಳ್ತಾನ. ಇರ್ಲಿ ಬಾಯವ್, ಊಟ ಮಾಡ್ನು.
ಇನ್ ಈಕಿ ಅಣ್ಣಗ್ ಫೋನ್ ಹಚ್ಚಳಂದ್ರ ಎಲ್ಲಾರ ಹೆಣ್ಣು ನೋಡಿ ಮದ್ವಿ ಮಾಡ್ರಂದ್ರ ನಾ ಇಲ್ಲೇ ಕುಂಡ್ರದಾಕೈತಿ. ಬ್ಯಾಡ, ನಾನ್ ಮನುಷ್ಯನ ಮಾತ ಈಕಿಗಿಂದ ಹೇಳತನ. ಏ ತಂಗಿ ಸುಸಲಾ ಬಾಯಿಲೆ, ಸುಸಲಾವ ನಿಂದ್ರ. ಏನವ ಎಟ್ಟು ಅದ್ರದ್ ನಿನ್ನ? ಅಲ್ಲ, ನಿಮ್ಮ ಅಣ್ಣಗ್ ಫೋನ್ ಹಚ್ತೇನಿಂದ?
ಹಾ, ಫೋನ್ ಹಚ್ತಾನ, ಬ್ಯಾರೆ ಕಡೆ ನೋಡ್ತಾನ ಅನ್ನ ಹೆಣ್ಣ ಎಲ್ಲಾರ, ಚಿಂತೆ ಮಾಡ್ಬೇಡ, ಊಟ ಬಿಡ್ಬೇಡ ಅಂತ ಹೇಳ್ತಾನ ನಮ್ಮ ಅಣ್ಣಗ.
ಹೇಳೇನ, ಬ್ಯಾರೆದ್ ಕಡೆ ಫೋನ್ ಹಚ್ಚಬೇಡ, ಹೆಣ್ಣು ತೆಗಿಬೇಡ, ನನ್ನ ಮದ್ವಿ ಮಾಡ್ಕೋತಾನ ನನ್ ಕೇಳ.
ಹಾ, ನಿನ್ನಂತ ಮುದುಕಿನ ನಮ್ಮ ಅಣ್ಣಗ್ ಮದ್ವೆ ಆಗತ್ ಹೇಳ್ಬೇಕು? ಹೋಗ ನೀನ್ ಹೋಗ, ಅರ್ಧ ವಯಸ್ಸಾಗೈತಿ, ನಮ್ಮ ಅಣ್ಣ ಕಡ್ಡಿಲೆ ಬರ್ದಂಗದಾನ. ನಿನ್ನ ಇದುವಿನ ತಗೊಂಡ್ ಮದ್ವೆ ಆದ್ರ ಇದ್ದಟ್ಟು ಹುಗ್ಗಿ ತಿಂದು ಇದ್ರಿಗೆ ಬತ್ತಾತ. ಹೋಗ ಯವ್ವ ಹೋಗ.
ಏಯ್, ನನಗ್ ಮುದುಕೈತಿ, ಎದ್ರ ಕಡಿಮೆ ಅದಾನೆ. ಮುದುಕರ್ ಬೆನ್ ಹತ್ತಂಗಿಲ್ಲ ನನಗ, ಹರಿದವ್ರ ಬೆನ್ ಹತ್ತಾರ. ಮತ್ತ ನಾನು ಮುದುಕಿ ಐತೇನ?
ಏಯ್, ಗಂಡ ಸತ್ತ ಅನ್ನೋದ ಮರಿಬೇಡ. ಆ ನಿನ್ನಂತ ಇದುವಿನ ಹೋದ್ ನಮ್ಮ ಅಣ್ಣಗ್ ಮದ್ವಿ ಮಾಡ್ಲೇನ? ಆ ನಂದೇನ ತಲಿ ಕೆಟ್ಟಿಲ್ಲ, ನಮ್ಮ ಅಣ್ಣಗ ಮುತ್ತೈತಾನ ಬೇಕ. ನಿನ್ನಂತ ಈ ಗಂಡ ಸತಿಕಿನ ಮಾಡ್ಕೊಂಡ್ರ ಮುತ್ತೈತಾನ ಸಿಗ್ತೈತೆ ನಮ್ಮ ಅಣ್ಣಗ? ಆ ನಾಕ್ ಮಂದ್ಯಾಗ ಅಡ್ಡಾಡವ್, ಹಿರ್ತಾನ ಮಾಡಾವ, ಆ ನಾಕ್ ಮಂದ್ಯಾಗ ದೂರ ಸರ್ದ್ ನಿಂದ್ರ ಹೇಳ್ತೆ ನಮ್ಮ ಅಣ್ಣಗ. ಹೋಗ ನೀನ್ ಇದುವಿ ಹೋಗ.
ಏ ಕಸಮಾಲ, ನಿನ್ ಯಾರ್ ಮಾಡ್ಕೋತಿದ್ರು? ಇರ್ಲಿ ಅಂತಂದ ನಮ್ಮ ತಮ್ಮಗ ಮದ್ವಿ ಮಾಡ್ಕೊಂಡ ನೀನ್. ನೀನು ನಿಮ್ ಅಣ್ಣಾಗ ನಾನು ಮಾಡ್ಕೊಂಡೆ ಅಂದ್ರನ ಈ ಮನ್ಯಾಗ ನಿನಗ್ ಜಾಗ ಸಿಗ್ತೈತೆ. ಇಲ್ಲ ಅಂದ್ರ ನಿನ್ ಬಾಳೆನ ಮಾಡ್ಕೊಡಂಗಿಲ್ಲ ಈ ಮನ್ಯಾಗ.
ಏಯ್, ಹೆದ್ರ ಸತ್ತದ ನನ್ನ ಅಂಜಿಕೆ ಹಾಕಿದ್ರು ಅಂಜು ಹೆಣ್ಮಗಳನ್ನ ಹೇಳ್ತಾನ ನಮ್ಮ ಅಣ್ಣಗ. ಏನ್ ನನ್ ಜೀವ ಆತಾಳು, ನನ್ ಬಾಳೆ ಮಾಡ್ಗುಡ್ದಿಲ್ಲ ಅನ್ನತಾಳು ಅಂತ ಹೇಳ್ತಾನ. ನಿನ್ನಂತ ರಾಂಡಿ ಮುಂಡೆ ನಮ್ಮ ಅಣ್ಣಗ ಆಗತ್ ಹೇಳ್ತಿ. ಬುದ್ಧಿರ ಎಲ್ಲಿ ಇಟ್ಕೊಂಡದಿ? ಆ ಏನ್ ಮಾಡ್ಕೋತಿ ಮಾಡ್ಕೊ, ನಮ್ಮ ಅಣ್ಣಗ ನಿನ್ನ ಮಾಡ್ಕೊ ಹಂಗಿಲ್ಲ. ಹಾ, ಎಲ್ಲಾರ ದರ್ಬಾರ್ ನೋಡ್ ನಡ್ಸದೇನ? ನಡ್ಯಾಂಗಿಲ್ಲ ಅದ. ಮಾಡ್ಕೊ, ಏನ್ ಮಾಡ್ಕೋತಿ?
ಹೋಗ್ ಹೋಗ, ಈ ಮನ್ಯಾಗ ನೀನ್ ಬಾಳೆ ಮಾಡಿ ಕೊಟ್ಟಾಗ ಮಾಡಾಕಿಲ್ಲ ನೀ ಬಾಳೆ. ಏಸ್ನ ಪಾರಾಕಿ ಆಗ ನೀ ತಿನ್ ಏನ್ ಆಯ್ತಿ ನಿಂದ?
ಕರೆಂಟ್ ಒಂದ್ ಅದಾವು ಹೋಗ್ಯಾವ ಯಾಂಬಲ್.
ಕರೆಂಟ ಹೋಗ್ಯಾವ. ಈ ರೈತರ ಜೀವನಾನ ಒಟ್ಟ ಇಷ್ಟ ಆತನಂತ ಒಟ್ಟ. ಅಲ್ಲ, ಕರೆಂಟ್ ಬರ್ತಾವು ಹೊಕ್ಕಾವು, ಬರ್ತಾವು ಹೊಕ್ಕಾವು. ಹೆಂಗಿದ್ರು ಕರೆಂಟ್ ಹೋಗ್ಯಾವು. ಒಂದ್ ಗಾಂವ ಒಂದ್ ಹೊರಿ ಮೇವನ ಕಡಿತಾನ, ಏನಾಕತಿ ಆಗ್ಲಿ ಒಟ್ಟ ಅದರೇ ಒಂದ್ ಇದಾಕತಿ.
ಏ ತಮ್ಮ, ಏ ಬಾರೋ ಈ ಕಡಿ.
ಏನಾತಕ್ಕ, ಏನಾತು?
ಏನ್ ಆಕತಿ? ಏನಾತ ಏನಾತತ್ ಕೇಳ್ತಿ? ನನಗೇನ್ ಕಣ್ಣಾರ್ಲೆ ನೋಡಣ ಆಗುದಿಲ್ಲಪ್ಪ.
ಎಲ್ಲಿ ಕೂಡಿದ ಹಾವಾಗಿವ ನೋಡಿದೇನ? ಏನ್ ತುಳುದ್ಯೋ, ಏನ್ ಕಡಸ್ಕೊಂಡೇನ ಎಲ್ಲಿ ಹಾವಾಗಿವ? ಏನಾತು ಹೇಳವ್ವ?
ಏನಂತ ಹೇಳು ಯಪ್ಪ, ಈ ಹೊಲದಾಗ ನೋಡ್ಬಾರ್ದ್ ನೋಡಾಕತ್ತೇನ್ ತಮ್ಮ. ನಿನ್ನ ಬಾಳೆ ನಾನ ಕೂತ್ ಹಳಗಾಲ ಮಾಡಿದ್ನೋ ಯಪ್ಪ ನನ್ನ ತಮ್ಮ. ಏನ್ ಹೇಳಿ, ಯಾವ ಬಾಯಿಲೆ ಹೇಳಿ?
ಏ ಅಕ್ಕ, ಏನಾತ್ವಾ ಹೇಳ, ಏನಾಗೈತಿ ಹೇಳ. ಹಿಂಗ ಅಳ್ಕೋತ ಕುಂಡ್ರಬೇಡ, ಏನಾಗೈತಿ ಹೇಳರ ಹೇಳ.
ಏನ್ ಸುಸುಲಿಯೋ ಯಪ್ಪ.
ಏ ಅಕ್ಕ, ನನ್ನ ಹೆಂಡತಿಗೆ ಹಾವಾಗಿವ ಕಡಿತಾನೆ ಎಲ್ಲಿ ಮತ್ತ? ಹೇಳರ ಹೇಳವ್ವ, ಹೇಳು.
ನಿನ್ ಹೇಂತಿ ಸುಸಲಿ ಅದ್ರಿಲ್ಲೋ ಯಪ್ಪ. ನಿನ್ನ ಕಣ್ಣಾಗ ಮಣ್ಣು ಹೋಗದ ಅಲ್ಲಿ ಒಡ್ನ್ಯಾಗ ಒಬ್ಬನ ಕರ್ಕೊಂಡ್ ಮಾಡ್ಕೊಂಡಾಳೋ ಯಪ್ಪ. ಏನ್ ಹೇಳೋ ನನ್ನ ತಮ್ಮ.
ಇದು ಅಕ್ಕ, ನೀ ಹೇಳು ಮಾತು ಖರೇನ?
ಕರೇನೋ ಯಪ್ಪ, ಕಣ್ಣಾರ್ಲೆ ನೋಡಿ ಬಂದನ್ಯ ನಾನು ಹೊಟ್ಯಾಗ ಬೆಂಕಿ ಹತ್ತಿ.
ಸಮಾಧಾನ ಮಾಡ್ಕೋ. ಈಗ ಎಲ್ಲಿದಾಳ? ಎಲ್ಲಿದಾನ?
ಹ್ಮ್, ಅಲ್ಲೇ ಒಡ್ನ್ಯಾಗ ಸಿಗ್ತಾಳ ಹೋಗ.
ಆಯ್ತು ಬಾ, ನೀ ಹೋಗ್ ಮನಿಗ್ ಹೋಗ್, ನಾ ಬರ್ತೇನೆ.
ಹ್ಮ್, ಹೋಗ.
ಏನ? ಹಾ ನಡಿ ಹೋಗ್.
ಈ ಎಣ್ಣ ಈಕಿನ ಹಟ್ಸುನ್ ಈಕಿನ ಈಕಿನ ಮಾ ಈಕಿನ ಕಾಗದ ಕೊಟ್ಟು ಈಕಿನ ಸತ್ಯನಾಶ ಮಾಡಿ ಬಿಡ್ತಾನ. ಈಕಿ ಎಲ್ಲಿ ಹೊಕ್ಕಾಳ ಹೋಗ್ಲಿ, ಯಾವನ ಕರ್ಕೊಂಡ್ ಬೀಳ್ತಾಳ ಬೀಳ. ಹಚ್ಚಿನ ನೋಡಿ ಬೆಂಕಿ, ಅವಳ ಅದ್ರಿ ಇಲ್ಲ ನಾನು.
ಅಕ್ಕಿ ಅದ್ರಿಲ್ಲ ಬದ್ರಿ, ನಮ್ಮ ಅಣ್ಣನ ಮಳ್ ಮಾಡಿ ಬುಟ್ಟಿಗೆ ಹಾಕೋಬೇಕಂತ ಮಾಡ್ಯಾಳ ಬೋಸಡಿ. ಆ ನಾ ಅದಕ್ಕ ಅವಕಾಶ ಮಾಡಿ ಕೊಡ್ತ ನಾನು ಎಂದೂ ಕೊಡಂಗಿಲ್ಲ. ಆ ಈ ಮನ್ಯಾಗ ಇನ್ನ ಬಾಳೆ ಮಾಡಕ್ ಹೇಳ್ತಾಳ ನನಗ. ನೋಡುನು, ಈ ಮನಿ ಸೊಸಿಗ್ ಹೆಚ್ಚ ಬೆಲೆ ಐತೋ ಏನ ಗಂಡನ್ ಮನಿ ಬಿಟ್ಟ ತವ್ರ ಮನ್ಯಾಗ ಬಂದ್ ಕೂತಾಳ ಆಕಿಗ್ ಹೆಚ್ಚ ಬೆಲೆ ಐತೆ ನೋಡ್ತನ ನಾನು. ಹ್ಯಾಗೆ ಹೋಗ್ಲಿ ಆಕಿಗೆ ನನಗ ತಿಳ್ದ ಹೋಗ್ಲಿ ನಿನ್ ಮ್ಯಾಲೊತ್ತು. ಇನ್ಕತನ ಗಪ್ ಕೂತಂಗ ಇನ್ನ ಗಪ್ ಕುಂದ್ರಂಗಿಲ್ಲ ನಾನು. ಹಾ
ಆಕಿನ ಬಿಡಂಗಿಲ್ಲ ಆಕಿನ ಒಟ್ಟ ಸಣ್ಣ ಕಡ್ದ ಬಿಡ್ತಾನ ಆಕಿನ. ಬರ್ಲಿಕ್ಕಿನ. ಏಯ್ ಬಾಯ್, ಎಲ್ಲಿ ಹೋಗಿದ್ನಿ?
ಯಾಕ್ರಿ? ಅಯ್ಯ ನಾ ಎಲ್ಲಿ ಹೋಗ್ಲ್ರಿ, ಹೊಲ್ದಾಗ ಕಸ ತೆಗ್ಯಾಕ್ತೀನಿ, ನಾ ಎಲ್ಲಿ ಸುಡ್ಗಾಡ್ಕ ಹೋಗ್ಲೇನ?
ಎಲ್ಲಿ ಹೋಗಿದ್ನಿ? ಹಾ, ಎಟ್ಟು ದಿವ್ಸ ಆತ, ಎಟ್ಟು ದಿವ್ಸ ಆತ ಹಿಂಗ ನಡಿಸಿ? ಎಲ್ಲಿದ ನಾವು, ಎಲ್ಲಿದ ನಾವ?
ಐ ನಮ್ಮ ಅಣ್ಣ ಇಲ್ಯಾಕ್ ಬರ್ತಾನ್ರಿ, ಮನ್ಯಾಗದಾನು.
ನಾ ಕೇಳಾಕ್ ಹತ್ತಿದ್ದು ನಿಮ್ಮ ಅಣ್ಣನಲ್ಲ, ಹೊಲದ ಬದಿನ್ಯಾಗ ಉಳ್ಳಾಡಕ್ ಹತ್ತಿದ್ರಿ ಅತ್ಲ, ಅವನ್ ಕೇಳಾಕ್ ಹತ್ತೇನಿ. ಈಗ ಬಿಟ್ಟ ನಾವ? ಕರೆ ಹೇಳ, ಎಟ್ಟು ದಿವ್ಸ ನಡ್ದೈತಿದ ಹೇಳ ತಿಳತೇನಿ ನಿನಗ.
ಏನ್ ಮಾತಾಡಕತ್ತೀರಿ, ಏನ್ ಮಾತಾಡತ್ತೇರಿ? ಬಾಯಿಗೆ ಎಲ್ಲೂ ಇಲ್ಲದ ನಾಲ್ಗತ್ ಹೇಳಿ ಬಾಯಿಗೆ ಬಲ್ಲಂಗ ಮಾತಾಡತ್ತೇರಿ. ಯಾವ್ದಾನ್ ಎಲ್ಲಿ ಯಾವ ಬದುನ್ಯಾಗ ಉಳ್ಳಾಡ್ನಿ, ಯಾವ್ ಕರ್ಕೊಂಡಿ ಎಲ್ಲಿ ನಾನ್ ತೋರ್ಸ್ಕೊಡ್ರಿ. ಅನ್ಬಾರ್ದ ಅನ್ಬಾರ್ದ ಅಂತ ಹೇಳಿ ಬಾಯಿ ಮುಚ್ಕೊಂಡ್ರಾಟ್ಲೆ ಅಕ್ಕ ತಮ್ಮಗಳೇ ಚೆಲ್ಲಾಟ ಆಗಿಬಿಟ್ಟೈತಿ. ಯಾವ ಇಲ್ಲ ಹೊಲದಾಗ ಒಬ್ಬಾಕೆ ಕಸ ತೆಗ್ಯಾತೇನಿ, ಯಾರ್ ಹೇಳ್ ನಿನಗ ಹೊಲದ ಬದುನ್ಯಾಗ ಚೆಲ್ಲಾಟ ಆಡಾಕತ್ತೇನಿ ಅಂತ ಹೇಳಿ?
ಯಾರ್ ಹೇಳಿದ್ರ ನಂಬುತ್ತಿದ್ದಿದ್ದಲ್ಲ, ನಮ್ಮ ಅಕ್ಕ ಹೇಳ್ಯಾಳ ನನಗ, ನಮ್ಮ ಅಕ್ಕ. ಅದಕ್ಕಾಗಿ ಕೇಳಾಕತ್ತೇನಿ, ಕರೆಕ್ಟ್ ಹೇಳ. ಯಾವ ಬಂದಿದ್ದ, ಯಾವ ಹೇಳವ್ ನನ್ನ ಹೆಸರು.
ಹಾ, ನಿಮ್ಮ ಅಕ್ಕ ಹೇಳ್ಯಾಳು. ನಿಮ್ಮ ಅಕ್ಕ ಹೆಂಗದಾಳ ಅಂತ ಹೇಳಿ ನಿಮ್ಗೆ ಎಲ್ಲಿ ಗೊತ್ತೈತ್ರಿ? ನೀವು ಬೆಳ್ಳಗಿದ್ದದೆಲ್ಲ ಹಾಲತ್ತ ನಂಬೇರಿ, ಒಳಗ ಕಳ್ಳಿ ಹಾಲತ್ತ ಅನ್ನೋದ ನಿಮ್ಗೆ ಇನ್ನೂ ಗೊತ್ತಾಗಿಲ್ಲ. ನಿಮ್ಮ ಅಕ್ಕ ಹೇಳಿದ ನೀ ನಂಬೇದಿ. ಇಂದ ಹೊಲದ ಬದಿನ್ಯಾಗ ಒಬ್ಬನ ಕರ್ಕೊಂಡ ಮಣ್ಕೊಂದಿಳತ್ ಹೇಳ್ಯಾಳ, ಅದನ್ನು ನೆಂಬತಿ. ನಾಳೆ ಆಕೆ ಒಬ್ಬನ ತಂದ ಮನ್ಯಾಗ ನನ್ ಜೋಡಿ ಮಣಗಸ್ತಾಳ, ಅದನ್ನು ನಂಬ್ತೀರೇನ? ನೀ ತಿಳ್ಕೊಳಂಗ ನಿಮ್ಮ ಅಕ್ಕ ಇಲ್ಲ, ಬಾಳ್ ಬೆರಕೆ ಅದಾಳ ಆಕೆ. ಹಾ, ಊರ್ ಗುರಿ ಹಚ್ಚು ಹೆಣ್ಮಗಳದಾಳ ಆಕೆ. ಆಕೆನ ಮನ್ಯಾಗ ಇಟ್ಕೊಂಡ್ ಕೊಳೆ ಮೇಲ.
ನಿಂದ ಮುಚ್ಕೋ ಸಲ ಲೇ, ನಿಂದ ಮುಚ್ಕೋ ಸಲ ಏನಾರ ಹೇಳಕ್ ಹೋಗ್ಬೇಡ ನನ್ನ ಮುಂದ. ಕರೆಕ್ಟ್ ಹೇಳತ್ ಹೇಳಾಕ್ತೇನಿ, ಹೇಳ.
ಕರೆಕ್ಟ ಹೇಳತೇನ್ರಿ, ಇಲ್ಲದ್ ಕೇಳ್ರಿ ಎಲ್ಲಿದ್ ಹೇಳ್ಬೇಕನ ಅಂತ ಹೆಣ್ಮಗಳಲ್ಲ. ಎಲ್ಲಾರ ಈ ಸುದ್ದಿ ನಮ್ಮ ಅಣ್ಣನ ಕಿವಿಗ್ ಬಿತ್ತಂದ್ರ ನೀನು ಉದ್ದಕ್ಕ ಸೀಳಿ ಬಿಡ್ತಾನ. ಇರ್ಲಿ ಇರ್ಲಿ ಅಂತ ನಮ್ಮ ಅಣ್ಣ ತಂಗಿ ಮೋತಿ ನೋಡಿ ಗಪ್ಪ ಆಗ್ಯಾಗಿ ಬಾಳೆ ಮಾಲ್ ನನ್ ತಂಗಿ ಅಂತ ಹೇಳಿ ತಿಳಿದ್ರ ಅಕ್ಕ ತಮ್ಮಂದೊಳೆ ಚಲ್ಲಾಟ ಆಗೈತಿ ಮನ್ಯಾಗ.
ಲೇ, ನಿಮ್ಮ ಅಣ್ಣ ಉದ್ದಕ ಸುಳುತಕ ನಾವಿನ ಕೈಯಾಗ ಬಳಿ ತೊಟ್ಕೊಂಡೆ ತಿಳಿದೇನ? ನಿನ್ನ ರುಂಡನ ಕಡದ ಬಿಡ್ತಾನ. ನಮ್ಮ ಅಕ್ಕ ಹೇಳಿದೇನ ಸುಳ್ಳನ್ನ ಕರೆಕ್ಟ್ ಹೇಳತ್ ಹೇಳಾಕತ್ತೇನಿ ನಿನಗ, ಇಲ್ಲದ ಯಾವ್ದಾರ ಹೇಳ್ಬೇಡ.
ಅಯ್ಯೋ ಗಪ್ರಿ, ಹಿಂದಿಂದ ಸತ್ಯ ಗೊತ್ತಾದಿಂದ ಯಾರ್ ಉಂಡ ಯಾರ್ ಕಡಿತಾರ ಅನ್ನೋದು ಅವಾಗ ಗೊತ್ತಾಕತಿ. ನಿಮ್ಮ ಅಕ್ಕ ಹಿಂಗ್ ಯಾಕ್ ಹೇಳ್ಯಾಳ ಅಂತ ಗೊತ್ತೈತೆ ನಿಮಗ? ಆ ನಮ್ಮ ಅಣ್ಣನ ಮದ್ವಿ ಮಾಡ್ಕೋತ್ನು ಕೇಳ ಅಂದಳ ನನಗ. ಆ ನಿನ್ನ ತಗೋಂಗಿಲ್ಲ, ನಿನ್ನ ತಗೊಂಡ್ ನಮ್ಮ ಅಣ್ಣಗ್ ಮದ್ವಿ ಮಾಡಂಗಿಲ್ಲ ಅಂದದ್ಕಾಗಿ ಈ ಮನ್ಯಾಗ ಹೆಂಗ ಬಾಳೆ ಮಾಡ್ತಿ ಇನ್ ನೋಡ್ತಾನ ಅಂತ ಹೇಳಿ ನನ್ ಜೋಡಿ ಸವಾಲ್ ಹಾಕ್ಯಾಳ ನಿಮ್ಮ ಅಕ್ಕ. ಇಂದ ಹಾದ್ರ ಅಪವಾದ ಹೊರಿಸಳು ನನ್ ಮ್ಯಾಲ. ನಾಳೆ ಇಸ ಹಾಕಿ ಕೊಲ್ಲಾಕ ಹಿಂದಾಗಂಗಿಲ್ಲ ಆಕಿ ನಿಮ್ಮ ಅಕ್ಕ. ಮೊದಲ ಮನಿ ಬಿಟ್ಟು ಹೊರಗ್ ಹಾಕ್ರಿ ಆಕಿನ.
ಲೇ, ನಮ್ಮ ಅಕ್ಕ ಮೊದಲ ಗಂಡ ಸತ್ತಾಕಿ ಮನಿ ಬಿಟ್ಟು ಹೋಗಂದ್ರ ಎಲ್ಲಿ ಹೋಗ್ಕಳಾಕಿ ನೋಡ. ನಿಮ್ಮ ಅಣ್ಣಗೆ ಹೇಳೇನಿ, ಎಲ್ಲರೇ ಒಂದ್ ವರ ಇದ್ರ ನೋಡತ್ ಹೇಳ್ಕರಿಂದ. ಅದಕ್ಕಾಗಿ ಅವಂಗ ಫೋನ್ ಹಚ್ಕರಿಂದ ಕೇಳೋನು, ಎಲ್ಲಾರ ಇದ್ದಾರ ಆಕಿನ ಮೊದಲ ಮದ್ವಿ ಮಾಡೋನು ಆತಿಲ್ಲ.
ರೀ, ನಿಮ್ ಅಕ್ಕನ ಮದ್ವಿ ಮಾಡಿ ಮನಿ ಬಿಟ್ಟು ಹೊರಗ್ ಹಾಕೋತನ ನಮ್ ಬಾಳೆ ಮೆಟ್ಟಿ ಸತ್ತಂಗಿಲ್ಲ. ನಮ್ಮ ಅಣ್ಣನ ತಕ್ ಹೋಗುನು, ಎಲ್ಲಾರ ವರ ಐತಂದ್ರ ನೋಡಿ ಬರ್ನು, ನೋಡಿ ಅಲ್ಲೇ ಮದ್ವಿ ಮಾಡೇ ಬಿಟ್ಟು ಬರ್ನು.
ಲೇ, ನಿಮ್ಮ ಅಣ್ಣ ಒಂದ್ ಗಂಡ ನೋಡೇನಿ ಅಂತ ಹೇಳ ನನ್ನ ಮುಂದ. ಅದಕ್ಕಾಗಿ ಅಕ್ಕಾಗ ಮೊದಲ ಒಂದ್ ಗಂಡ ನೋಡಿ ವರ ನೋಡಿ ಮದ್ವಿನ ಮಾಡಿಬಿಡುನು, ನಡಿ ಹೋಗುನು.
ಅಣ್ಣ ಕರ್ಕೊಂಡ್ ಹೋಗುನ್ ನಡ್ರಿ ಅಂತ ನಡ್ರಿ.
ಹಾ ಆಯ್ತ್ ನಡಿ, ಕರ್ಕೊಂಡ್ ಹೋಗುನು ಬಾ.
ಇನ್ನ ಯಾಕೆ ಬರುವಾರ ಪೌನ್ಯಾರ? ಯಾವ ಗಾಡಿಯಾರ ಬಂದ? ಏ ಅಲ್ಲಿ ಒಂದ್ ಯಾವ್ದೋ ಗಾಡಿ ಬರ್ತಪ್ಪ, ಅದಾಗಿರ್ಬೇಕು. ಏ ಈಚ ಕಡೆ ಓಣಿಗೆ ಬರ್ರಿ, ಕಡೆ ಬರ್ರಿ ಕಡೆ. ಓ ನಮಸ್ಕಾರ ನಮಸ್ಕಾರ, ತರ್ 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 ಈ ಕಡೆ ಹಚ್ಬೇಕ್ರಿ.
ಹಿಂಗ ಹೋಗ್ಬೇಕನ?
ಹಾ ಹಿಂಗರಿ.
ಆಯ್ತಾಯ್ತು. ಏನ ಮಾರಾಯ, ಏನ್ ಹಾದಿ.
ಏ ಪೌಣ್ಯಾರ, ಇದ ಮನಿ?
ಇದ ನಮ್ಮ ಮನಿ, ಇದ ಮನಿ.
ಹಾ, ಇದ ಮನಿ.
ಹಾ ಹೇಳಿ
ಯಾ ಗಾಡಿ ಮುಂದೆ ಹಚ್ಚಲ್ಲ,
ಗಾಡಿ ಅವ್ರು ಹೇಳಿ ಸಾಕು ಮುಂದ್ ಹೇಳಿ ಬರಬರ ಹೇಳಿ. ಅದೆಲ್ಲ ಟೈಮ್ ಆಗೈತಿ, ಏನ್ ಬರುದು ನಮ್ಮದು ಲೇಟ್ ಆತು.
ನಿಮಗ್ ಹೊತ್ತಿಲ್ಲ ಎಳೆ ಇಲ್ಲ.
ಏನಿಲ್ಲ.
ಹತ್ತಿರಿ ಇಲ್ಲಿ ಬೀಗ್ರಿ, ಗಾಡಿ ಹಚ್ಚ ಬರ್ತೇನೆ. ಕೈ ಕಾಲು ಮಟ್ಟ ತಕೋರಿ.
ಹಾ ಏನ
ಏ ಬಾಲ ಪವಣಿ, ಹಂಗ್ಯಾಕ್ ನಿಂತಿ?
ಹಾ ಬಾನಿ ಬಾನಿ.
ಕೈಕಾಲ್ ಮೋತಿ ತಳ್ಕೊರಿ ಇಲ್ಲೇ.
ಆಯ್ತು ಆಯ್ತು, ನಡಿ ಬನ್ನಿ ಮುಂದ್ ನಡಿ.
ಇಲ್ಲೇ ಕುಂಡ್ರಿ ತಂಗಿ.
ಹಾ ಏನ್
ಬರ್ಪಂಡ ಬರ್ರಿ, ಕಡೆ ಕುಂಡ್ರಿ ಬರ್ರಿ.
ಮತ್ತೇನ ದೌಡ ಬಂದಿದ್ದಿ ಕಾಂತತ್ ನೀ?
ನೋಡ, ಮನ್ಯಾಗ ಮಾಡವ್ರ ಯಾರೂ ಇಲ್ಲ.
ಹಾ
ಅದಕ್ಕ ನನಗ ಅಗಾವ್ ಬಾ ಅಂತ ಹೇಳಿದ. ನಾವ್ ಒಂದ್ ಮುಂಜಾನೆ ಎಂಟಕ್ಕ ಬಂದ್ ನಿಂತಾನಪ್ಪ ಇಲ್ಲಿ, ನೀವು ಬರಾವಕ ತಯಾರಿ ಇಲ್ಲ.
ಇಲ್ಲ ನಮ್ದು ತಡ ಆತತ್ ಹೇಳಿ ಅದಕ್ಕಾಗಿ ಇರ್ಲ. ಮತ್ತೇನ ಎಲ್ಲ ಬರಾಬರಿ ಐತಿಲ್ಲ?
ಎಲ್ಲ ಬರಬರಿ ಐತಿ ನೋಡುವ ತಂಗಿ.
ಹಾ
ಮದ್ವಿ ಮದ್ವಿ ಅನ್ನಕತ್ತಿದ್ದಿ, ಒಳ್ಳೆ ವರ ಐತಿ. ಏನ್ ಹೇಳ್ತೆ? ಕಣ್ಣು ಮುಚ್ಚಿ ತಾಳಿ ಕಟ್ತಾನು, ಬಾಯಿ ಮುಚ್ಕೊಂಡು ಬಾಳೆ ಮಾಡೋದು ನಿನ್ನದಾಗದ.
ಹೊರ ಗಾಂವ್ ಐತಿಲ್ಲ ಮತ್ತ ಪಾಡೈತಿಲ್ಲ.
ಮಲ್ಲ ನೋಡಿದ್ರ ಹಸು ನೀರಡಿಕೆ ಹಾರಬೇಕ.
ಏ ಬಾಳ್ ಚಲೋ ಆತ. ನಂದು ನಮ್ಮ ಅಕ್ಕಂದು ಒಂದು ಮದ್ವಿ ಮಾಡಿ ಆಕಿನ ಗಂಡನ ಮಾಡಿ ಕೊಡ್ಬೇಕು ಅನ್ನೋದು ಬಾಳ ಆಸೆ ಐತಿ ನಂದು. ಅದಕ್ಕಾಗಿ ಬಾಳ ಚಲೋ ಮಾಡಿದ ಇದೊಂದು ಕೆಲಸ ಮಾಡಿದ್ನಿ.
ಆಕಿ ನೋಡತಿ ನಮಗೂ ಜೀವ ಮರ ಮರ ಆತತಿ.
ಹೌದ್ ಹೌದು
ಸಣ್ಣ ವಯಸ್ಸಿನ ಗಂಡನ್ ಕಳ್ಕೊಂಡಳು, ಹರಿದ ಜೀವನ ಹೆಂಗ ಬೆಂಕಿ ಹಂಗ ಸುಡಾಕತ್ಯಾಳ. ಆ ಮನುಷ್ಯ ಹಸು ನೀರಡಿಕೆ ತಡ್ಕೋತೈತಿ, ಆದ್ರ ಅದನ್ನ ತಡ್ಕೋಕ್ ಸಾಧ್ಯ ಇಲ್ಲ.
ಹೌದೌದು.
ದೇವ್ರ ಕಲ್ಯಾಣ ಕಾರ್ಯ ಕುಡಿಸ್ಕೊಟ್ಟಾನಂದ್ರ ಚಲೋ ಆತಿ ಇವತ್ತ.
ಇಲ್ಲ ಹರೇ ಜೀವನ ಎಲ್ಲಿ ಮರಗಿಸುದು, ಸುಮ್ಮ ಒಂದ್ ಜೋಡ್ ಮಾಡಿಬಿಟ್ರ ಬರಾಬರಿ ಆಕತಿ.
ಹಾ ಬರ ಹುಡುಗನ್ ಕರೀಲೇನ?
ಹಾ ಕರಿ
ಆಚ ಕಡೆ ರೂಮ್ನ್ಯಾಗ ಅದ ನಾವು.
ಅಲ್ದಾನು ಕರಿ ಕರಿ
ಹ್ಮ್ ಹೋಗಿ ಒತ್ತರ್ಕೊಂಡ್ ಬರ್ತಾನ.
ಹೋಗಿ ದೌಡ್ ಬಾ ಆಟ ಅವಸರ್ಲೆ. ಇವತ್ತ ಒಳ್ಳೆ ಮುಹೂರ್ತ ಐತಿ ಅತ್ತ. ಇವತ್ತ ಯಾದಿ ಮ್ಯಾಲ ಸ್ಯಾದಿ ಮಾಡಿ ಗಾದಿ ಹೇಳಿಸಿ ಬಿಡುನು ಗಾಡಿ ಮ್ಯಾಲ. ಏನೈತಿ? ಹೌದಲ್ಲ ಅಕ್ಕ, ನಿನಗೂ ಮನಸ್ಸು ಐತಿಲ್ಲ?
ಯಾಕೆ ಯವ್ವ ಓ ಯಾಕ ಅಳಾಕತ್ತಿ?
ಯಾಕಿಲ್ಲವ್ವ, ರಾಮನ್ ಚಲೋ ಬಾಳ ಚಲೋ ವರ ನೋಡಿ ಕಿಸಿಂದ ಮದ್ವಿ ಮಾಡ್ತಾನ ತಂದ ಹೊತ್ತು ಮಾಡಾಕತ್ತ ಹರಿ ಜನ್ಮ ಸುಟ್ಕೋತ ಹಂಗ ನಿಂತೀನಿ. ನಾನು ಎದಿ ಮ್ಯಾಗಿಂದ ಭಾರ ಇಳಿಸಿದ ತಮ್ಮ.
ಅಳತಿ ಅನ್ನದಕ್ಕ ಮದ್ವಿ ಮಾಡ್ಕೊಂಡ್ ಕಾಮಗ ಇರುದ್ ಬಿಟ್ಟು ನಕ್ಕೋತ ಅಳ್ತಾರ ಯಾರ ಹುಚ್ಚಿಗತೆ ಮಾಡ್ತೇನ ಸುಮ್ ಕುಂದ್ರ.
ಚಲೋ ಆತವ್ವ. ನಾ ಹೆಂಗೋ ಏನೋ ತಂದಿನ ಜನ್ಮ ಬೀಳುತಕ ನಾ ನಿಮ್ಗ ಮೂಲ ಹಾಕ್ತನತ್ತೀನಿ ತಂಗಿ. ಬಾಳ್ ಚಲೋ ಮಾಡಿದ್ ನಿಮ್ಮ ಅಣ್ಣ, ನಿಮ್ಮ ಅಣ್ಣ ಪುಣ್ಯ ಹತ್ತಲೇವ್ವ. ಅವಂದ್ ಏಳು ಏಳು ಜನ್ಮಕ್ಕ ಋಣ ತೀರ್ಸಲ್ದಂಗ ಆಗಿ ಹೋತ್ ನೋಡ್ಯವ್ವ.
ಯವ್ವ ಇರ್ಲ, ನಮ್ಮ ಅಣ್ಣ ಚಲೋ ಮನುಷ್ಯ ಅದಾನು, ಕಲ್ಯಾಣ ದಗದ ಮಾಡ್ತಾನ ನಮ್ಮ ಅಣ್ಣ.
ಇರ್ಲಿವ್ವ, ಚಲೋ ನಾನಿವ್ವ. ನಾ ಹೆಂಗೋ ಏನೋ ತಿನ್ನ ರಾಮ, ಈಗ ಗೊತ್ತಾತ ಅವ್ನ ಗುಣ ನನಗ.
ಏವಾ ಸುಮ್ ಕುಂಡ್ರಿ. ಏನಿಲ್ಲ, ನಾವ್ ಮದಿಗ್ ಬಂದದ ಏನು ಸತ್ತವ್ರ ಮನಿಗ್ ಬಂದದ ಏನೋ ಕುತ್ಕೊಂಡು ಅಳ್ಳಾಕ್ ನಿಂತಿದ್ದಿಲ್ಲ ಒಟ್ಟ. ಏನವ್ವ ನೀ ಹೆಣ್ಮಗಳು ಒಟ್ಟ ಬರಬರಿ ಇಲ್ಲ, ಸುಮ್ ಕುಂಡ್ರವ್ವ, ಮಂದಿ ಮನಿ ಐತಿದ್ ಮೊದಲ.
ಅಯ್ಯೋ ಗಪ್ರಿ, ಒಟ್ಟ ಅಕ್ಕಂದ ತಮ್ಮಂದ ಒಟ್ಟ ಚಾಲೋನ ನೋಡ. ಅದ ನಮ್ ಊರಾಗ ನಡಿತೈತಿ, ಇಲ್ಲಿ ಬೇರೂರಿಗ್ ಬಂದೈದಿವು. ಅಕ್ಕ ತಮ್ಮ ಹೆಂಗಿರ್ಬೇಕು ಹೆಂಗಿಲ್ಲ ವಿಚಾರ ಅದ ಐತಿ ಒಂದಿಟ್ಟ.
ಒಟ್ಟ ನನಗೂ ಸಾಕಾಗೈತಿ, ಹನಿ ಹನಿ ಬಡ್ಕೋಬೇಕಾಗೈತಿ ಈಗ ಸಲಾಗಿ.
ಗಪ್ಪವ್ವ, ಎದಕ್ ಅಳಾತದಿ? ಏನ್ ಮದ್ವಿ ಮಾಡ್ಕೊಳಕ್ ಬಂದದ ಏನ್ ಅಳಾಕ್ ಬಂದದೆ ಇಲ್ಲಿ?
ಇಲ್ಲ ತಂಗಿ, ನಾನ ಸೊಕ್ಕದಿಂದ ಅಳಾಕತ್ತೀನಿ, ಮದ್ವಿ ಸಂತೋಷದಿಂದ ಅಳಾಕತ್ತೇನಿ, ಖುಷಿಯಾಗಿ ಅಳಾಕತ್ತೇನಿ.
ಚಲೋ ಆತ್ ಹೋಗು. ಯಾರು
ಖುಷಿ ಆದ್ರ ಅಳ್ತಾರ, ಯಾರಾರ ನಗ್ತಾರ. ಸುಮ್ ಕುಂದ್ರ.
ಬರ್ರಿ. ನಮಸ್ಕಾರ ರೀ.
ನಮಸ್ಕಾರ.
ಬೀಗ್ರ, ಮದುವೆ ಆಗೋ ಹುಡುಗಿ ಇವನ ರೀ. ಈಚ ಕಡೆ ಕುಂಡ್ರಿ ನೀವೆಲ್ಲಾರು ಒಪ್ಪಾರಿ. ಬೀಗರ
ಬೀಗ್ರ ಕುಂಡಿರ್ತೀವ್ ಖರೆ, ಹುಡುಗ ಏನೈತಿಲ್ಲ ಹಿಂದಿ ರಾಜ್ಕುಮಾರ್ ಆಗ್ಯಾನ, ಹಿಂದಿ ರಾಜ್ಕುಮಾರ್ ಮಂಡಗಂಡ ಅದಾನ. ಕುಂಡ್ರ ಬರ್ರಿ ಬರ್ರಿ ಕಡೆ ಸರಿ ವಾತುತು.
ಸರಿ.
ಯಪ್ಪಣ ಕುಂಡ್ರಿ ಕಡೆ. ನೋಡ್ರಿ, ಚಾ ಕುಡಿದು ನೀರ್ ಕುಡಿದು ದಿವ್ಸ ಇದ್ದೇ ಇರ್ತೈತಿ. ಅದ್ರ ಬದಲು ವಿಚಾರ ಮಾಡ್ಬೇಡ್ರಿ. ಮೊದಲ ಅಕ್ಷತಿ ಕಾಳು ಹಾಕುನು ರೀ, ಆಮೇಲೆ ಊಟಕ್ಕ ಕೂತ ಬಿಡುನು ರೀ. ಏನಂತೀರಿ ಇದಕ್ಕ?
ಏ ಇದಕ್ ನೀ ಹೇಳು ಮಾತಿಗೆ ನಾ ಒಪ್ಕೊಂಡ್ಲೆ, ಬರಾಬರಿ ಐತಿ.
ಲಯಪ್ಪಣ್ಣ, ಮದುವೆ ಆಕಿತ್ತ ಏನ್ ಮಾತಾಡ್ಬೇಕದ್ ಮಾತಾಡ್ರಿ. ಅಕ್ಕಿ ಕಾಳು ಬಿದ್ದ ಬಳಕ ನ್ಯಾಯ ಮಾಡ್ರ ಆಗಂಗಿಲ್ಲ. ಬೀಗರ್ ಜೋಡಿ ಈಗ ಮಾತಾಡ್ರಿ.
ನಮಸ್ಕಾರ ಚೇವ ಹುಡುಗಿಕಿ ನಾನು.
ರೀ ಅಳದೇವ್ರ, ಆಕಿ ಚಿಗವ್ ಅಲ್ರಿ, ನಮ್ಮ ಅಕ್ಕ ಮದ್ವೆ ಆಗೋ ಹುಡುಗಿ ಆಕಿ.
ಮದ್ವೆ ಆಗೋ ಹೆಣ್ಣ ಇವ್ರಾರಿ ಕಾಕಾರ.
ಏ ಸುಸ್ಲವ, ನಿಮ್ಮವ್ವ ನಿಮ್ಮ ಅಕ್ಕ ನಿಮ್ ಮನ್ಯಾಗ ಸಂಬಂಧ ಬೆಳಸಕ್ಕಾರ ಈಗ ಮದುವೆಗೆ ಬಂದಾರಿ. ಅಕ್ಕಿ ಕಾಳು ಉಗಿದ್ ಒಂದ ಕೆಲಸ ಹೆಂಗ್ರಿ ಲಯಪ್ಪಣ್ಣ? ಹುಡುಗಿ ಮನಸ್ಸಿಗೆ ಐತಿಲ್ಲೋ?
ರಮಣ್ಣ, ತಲೆ ಕೆಟ್ಟ ತೆನ್ನಿಂದ.
ಯಾಕ್ರಿ?
ಇಂಥ ವಯಸ್ಸಾದ ಮುದುಕಿನ ಆಗಲ್ಲ, ನನ್ನ ವಯಸ್ಸೇನ ಆಕಿ ವಯಸ್ಸೇನ, ಎಲ್ಲಿ ಚಂದದಿ?
ಆಕಿಗ್ ವಯಸ್ಸಾಗ್ಯಾವತ್ತೀರೇನ್ರಿ?
ಏನ್ ಮತ್ತೇನಾಕತಿ?
ನೋಡ್ರಿ, ಮದುವೆಯಾಗಿ ವರ್ಷದಾಗ ಆಕಿ ಗಂಡ ಸತ್ತಾನು ಚಿಂತ್ಯಾಗ ಹಂಗ ವಯಸ್ಸಾದ್ರಂಗ ಕಾಣಿಸ್ತಾಳ. ಹಿರಿಯರು ಹೇಳಿಲ್ಲನ, ಚಿತೆ ಎಂಬುದು ಸತ್ತ ದೇಹ ಸುಟ್ರ ಚಿಮ್ತಿ ಜೀವಂತ ದೇಹ ಸುಡ್ತೈತತ್ತ. ಹಂಗ ಚಿಮ್ತಿ ಒಳಗ ಬೆಂದ ಆಕಿ ದೇಹಕ್ಕ ಮುಪ್ಪಾಗೈತ್ ಕರೆ ಮನುಷ್ಯಗೆ ಮುಪ್ಪಾಗಿಲ್ಲ. ನಿನ್ನ ಬಾಳಕ್ಕ ಬಂಗಾರ ಆಕೈತಿ ಮದ್ವೆ ಆಗಾಕಿನ.
ನೀ ಏನೋ ಹೇಳ ರಾಮಣ್ಣ, ಇಂಥ ಮುದುಕಿ ಈಗ ನಾ ತಾಳಿ ಕಟ್ಟಂಗಿಲ್ಲ.
ಯವ್ವ, ನಿಂದ್ ಒಪ್ಪಿಗೆ ಐತಿಲ್ಲ ಮದ್ವೆ ಆಗಾಕ? ಮದ್ವೆ ಆಗೋ ಹುಡುಗ ಇವ ಆತ, ಇವಂಗೇನಾಗೈತಿ?
ಏಯ್ ಮುಚ್ಚ ಬಾಯ. ಏ ರಾಮ್ಯ, ಹೋಗಿ ಹೋಗಿ ಇಂತಾರ ಮನ್ತಂತಂದು ನನಗ ಅವನ ಮೀಸಿ ನೋಡು, ಬಿಳಿ ಗಡ್ಡ ನೋಡು, ಹುಡುಕ್ಯಾಡಿನ ಅಂದ್ರ ಬಾಯಾಗ ಒಂದ್ ಹಲ್ಲಿಲ್ಲ. ನಾ ಅಂದ್ರ ಏನ, ನನ್ನ ವರ್ಷ ಅಂದ್ರ ಏನ, ಆಗಂಗಿಲ್ಲ.
ಯವ್ವ, ನಿನಗೂ ಅರ್ಧ ವಯಸ್ಸಾಗೈತಿ, ಸುಮ್ಮ ಆಗ.
ಅರ್ಧ ವಯಸ್ಸಾಗೈತಿ ನನಗ. ಅವನ ಮಕ ನೋಡ್ಪ, ನನ್ ಮೊದಲ ಮಕ ಹೋಗಿ ಇವೆಲ್ಲ ಸಿಕ್ಕಾವ್.
ಹಾ, ಮತ್ ಇಬ್ಬರಿಗೆ
ಮತ್ ಅಂತವಂಗ ನನ್ ಗಂಟ್ ಹಾಕಾಕ್ ಕೂತದಿ, ಆಗುದಿಲ್ಲ ಅಂದ್ರ ಆಗಂಗಿಲ್ಲ.
ಇಬ್ಬರಿಗೆ ವರ ಐತಿ, ಆಗಿ ಬಿಡ.
ಹೊರಾಕ್ ಒಂದ್ ಬೆಂಕಿ ಹಚ್ಚ ಹೊರ ಆತ್ ನೋಡ. ಸುಮ್ಮನೆ ಹಚ್ಚಿ ಹುಡುಕ್ಯಾಡಿ ಅಂದ್ರ ಹಲ್ಲಿಲ್ಲ ಬಾಯಾಗ. ಮೋಸ ಮಾಡಿದವ್ರ ರಾಮ್ಯ ನನಗೆ.
ಏವಾ, ಆ ಹಲ್ಲಿನ ಕೂಡ ಬಾಳೆ ಮಾಡ್ತೇನ.
ಅಶಮ್ ಕೊಡ್ರ. ಏ ಹುಚ್ಚು ನಾನು ಹಾಟೆ ಲಗ್ಗ ಮಾಡಿ ನಾನು ಮದ್ವಿ ಮಾಡಿ ಕಳಿಸ್ಬೇಕೈತೇನೆ? ನಮ್ಮ ಅವ್ವ ಅಪ್ಪನ ಮನಿ ಐತಿದ, ನಿಂದೇನಿಲ್ಲ. ಏ ನಿಮ್ ಗಂಡ ಐತಿ ಬ್ಯಾಸರ ಆಗ್ಯಾನ? ಚಪ್ಪಲೆ ಬಡ್ದ ನಿನ್ ಚಪ್ಪಲ ಹೆಂಗ ಮುದುಕಾಗ ಮದ್ವಿ ಮಾಡಿ ಕೊಡ್ತಾನ ಮುಡುದಾರ. ನಾನು ಆಗಂಗಿಲ್ಲ.
ಏನ್ರಿ ಹಿಂಗ ಅನ್ನಕತ್ತಳವ್ವ?
ಏವಾ, ಗಂಡ ಬೇಕಂತ ಹೇಳ್ಕಿರಿಂದ ಎದಿ ಮೇಲೆ ಕೂತ ಅಳ್ತಿದ್ದಿ. ಈಗ ಗಂಡಗಳನ್ನ ತಂದು ತೋರ್ಸಿರ ಅವಕ್ಕ ಹೆಸರು ಇಡ್ತೇನ ಗಂಡಸರಿಗೆ? ಗಂಡಸರಿಗೆ ಎಲ್ಲರ ಹೆಸರು ಇಡ್ತಾರನ ಯಾರ್ರೇ? ನಿನ್ನ ಮದುವೆ ಆಗೋ ಮನಸ್ಸೈತೆ ಇಲ್ಲೋ ಹೇಳ. ಇನ್ನ ಕಾರಣ ಹೋಗಿ ಇನ್ನೊಬ್ರು ಮನಿ ನೋಡುದು, ಗಂಡಸರು ನೋಡುದು, ಅವ್ರ ನಿನ್ ಹೋಗಿ ತೋರ್ಸಂತ್ಲೆ ಅವ್ರು ನಮ್ಮನ್ನ ಬೇಯ್ಬೇಕನ್ನ ನಮ್ಗ.
ಅಲ್ರಿ ಈ ವಯಸ್
ಬಾಯಾಗ ಚಪ್ಪಲ್ ಇಟ್ಟು ಬಡ್ದ ನಿನಗ ವರಾನು ವಾರಿಗೋ. ನಾ ಹೆಂಗದಾನಿ ಅವ ಹೆಂಗದ ನೋಡ. ಮತ್ ಮದ್ವಿ ಮಾಡ್ಕೊ, ಆತ್ ಮದ್ವಿ ಮಾಡ್ಕೊ ನೀನು ಏನೋ ನೀನ ಹೇಳ್ತೀನ.
ಏ ಏನ್ ಏನ್ ಹರಿದ ಹೆಣ್ಮಗಳ ದೆನಿಗೇನ ನೀನು ಮುದುಕಿ ಆಗ್ಯದಿ,
ಹಾ
ಅಯ್ಯ ಗಪ್ರಿ, ಏನ್ ಎಡ್ಡು ಕಲಿ ಬಿಲಿ ಕಲಿ ಬಿಲಿ ಚಾಲೂನ ಮಾಡ್ತೀರಿ
ಸುಮ್ಮಿರ್ರ.
ನೀ ಸುಮ್ಕೊಂಡ್ರವ, ನೀನ್ ಎದಿ ಮ್ಯಾಲ ಕೂತ ನಾನು ಅದಕ್ಕ ಲಗ್ಗ ಮಾಡಿ ಹೊರಗ ಹಾಕ್ಬೇಕತಿ.
ಎಲ್ಲೆಲ್ಲ? ಇವ್ ಅವಾಗ ಇಪ್ಪತ್ ವರ್ಷದ ಹುಡುಗನ್ ಹುಡ್ಕ್ಯಾಡ್ರಿ, ಮುದುಕನ ಒಂದಿನ ಆಚಾಳ.
ಇಪ್ಪತ್ತು ವರ್ಷದ ಬ್ಯಾಡ, ಇಪ್ಪತ್ತು ವರ್ಷದ ಬ್ಯಾಡ, ಒಂದ್ ಹದಿನೈದು ವರ್ಷದ ಹುಡುಗನ್ ನೋಡು ನೀವು ಈಕಿಗೆ ಅಂದ್ರ ಬರಬರಿ ಆಕತಿ.
ಹಾ ಹಾ, ಅಂದ್ರ ಮಾಡ್ಕೋತಾಳ ತಾಕಿ.
ಹ್ಮ್.
ನೀವ್ ಏನೋ ಹೇಳ್ರಿ, ಇವನ್ ಒಟ್ಟ ಆಗಂಗಿಲ್ಲ.
ಏ ಪೌನ್ಯ, ಹದಿನೈದು ವರ್ಷದ ಹುಡುಗನ್ ನೋಡಿ ಬೇಡ ನಿಮ್ಮ ಅಕ್ಕಾಗ. ಐದೈದು ವರ್ಷದ ಮೂರ್ ಕೂಸಿನ ಕೊಡು, ತೊಟ್ಟಲ್ದಾಗಿಟ್ಟು ತೂಗ್ತಾಳ ಅನುಷ್ಯನ್ಗಿತ್ತೆ. ಮಾತ ಮಾತಾಗಿಟ್ಕೋದ್ ಕಲ್ಕೋ. ಮುಂದ ಕುಂಡ್ರಿಸಿ ಆಗು ಹುಡುಗುಗ ಬಾಯಿ ಬಲ್ಲಂಗ ಮಾತಾಡಕತ್ತೀರೇನ? ಗಂಡ ಬೇಕಾಗಿ ನಿನಗ ವಯಸ್ಸಾಗೈತಿತೇನ? ಗಂಡಸಿಗೆ ಎಷ್ಟ್ ವಯಸ್ಸಾದ್ರು ನಡಿತೈತಿ, ಹೆಂಗಸಿಗೆ ನಡಿಯಂಗಿಲ್ಲ. ನಿಮ್ಮ ತಮ್ಮಗ ಮೂವತ್ತೈದು ವರ್ಷ ಆದ್ರು ಹೆಣ್ ಯಾಕೆ ಕೊಟ್ಟಿನ? ಗಂಡಸಿಗೆ ಹೆಸರು ಇಡಬಾರ್ದತ್ ಕೊಟ್ಟನಿ. ಏನ್ ಕಮ್ಮಾಗೈತಿ ನಮ್ಮ ಹುಡುಗನ ತೇಕ? ಬರೇ ಹಂಗಿನ ಒಂದ್ ಲಕ್ಷ ರೂಪಾಯಿ ಕಿಮ್ಮತ್ ಐತಿ. ಅವ್ ಹಾಕೊಂಡಿದ್ದಿಟ್ಟೆ ನೋಡಿದೇನ್ ಇದನ್ನ? ಐವತ್ತು ಸಾವಿರ ರೂಪಾಯಿದೈತಿ. ನಿನ್ನ ರೊಕ್ಕದಾಗ ಬಂಗಾರದಾಗ ಮುಚ್ಚತಾನ. ಜೀವನದ ಮುಪ್ಪಿನ ಕಾಲದಾಗ ಸುಖ ಉಣ್ಣಕೆತ್ತ ಸುಂದರವಾಕ ಸುಮ್ಮ ಕಣ್ಣು ಮುಚ್ಚಿ ತಾಳಿ ಕಟ್ಟಿಸ್ಕೋ.
ಏ ರಾಮ್ಯ, ಅವಂಗ ನನ್ನ ಮದ್ವಿ ಮಾಡೋದಕ್ಕಿಂತ ನೀನ ಯಾಕ ನನಗ್ ತಾಳಿ ಕಟ್ಟಬಾರ್ದ?
ನಮ್ಮ ಅಣ್ಣನ ಮ್ಯಾಲ ಮನ್ಸ್ ಇಟ್ಕೊಂಡ್ ಕೂತೇನ? ನಮ್ಮ ಅಣ್ಣ ಹೆಂಗ್ ಕಾಣತೇನ? ನಿನ್ನ ಮಗನ ಗತೆ ಕಾಣ್ತಾನ ನಮ್ಮ ಅಣ್ಣ. ಅವನ ಹೆಂಗ್ ಮದ್ವೆ ಆಕಿ? ಸುಮ್ಮ ಇವನು ಮದ್ವೆ ಆಗ ಕಾಕಾನ.
ನಿಮ್ಮ ಅಣ್ಣ ನನಗ್ ಮಗನ ಗತೆ ಕಂಡ್ರ ಇವ ನನಗ ಅಪ್ಪನ ಗತೆ ಕಾಣ್ತಾನು. ಸುಮ್ಕೊಂಡ್ರ ಚಿನಾಲಿ.
ಏ ಮುದುಕಿ, ಹೆಣ್ಣಿನ ಮ್ಯಾಗ್ ಕೈ ಕೊಟ್ಟು ಹೊರಗೆ ಒಗಿಲೋ ಏನ ಹೊಕ್ಕೋ ನಿನಗೆ ಎದ್ದ ಹೋಗ್ಯಾಳ.
ಸುಮ್ಮಿರಿ.
ಬೇಕಾಗಿತ್ತನ ಇದು ಅಂದ ಅನಸ್ಕೊಂಡ್ ಚಂದಗೇಡಿ ಆಗೋದು. ಪೌಣ್ಯಾರ ಹತ್ತೆರಡ್ರಿ ನೀವು ವೃಕ್ಷ ತಗೊಂಡ್ ನಮ್ ಹುಡುಗ ಸಿಟ್ಟಿಗೆದ್ದಾನ, ಸಿಟ್ಟಿಗೆದ್ದಂದ್ರ ಬಾಹುಬಲಿ ಇದ್ದಂಗ.
ಹೌದ್ ಹೌದ್, ಆಯ್ತಳವ, ಆತ್ಲ ಮಕಕ್ ಮಂಗಳಾರತಿ ನಡ್ರಿ, ಇನ್ನೇನೈತಿ?
ಮದಿಯಾರ ಯಾರಿಗ್ ಬೇಕಾಗೈತಿ? ಗಂಡಸನ್ ಗತ ಹಂಗ ದುಡ್ಕೊಂತಿತ್ತನ್ನ.
ಮತ್ ಗಂಡ ಗಂಡ ಯಾಕತಿ?
ಹಾ, ಗಂಡ ಗಂಡ ನಿಮ್ಮ ಅಣ್ಣನ ನನ್ ಕಿವಿ ತುಂಬಿಸಿದವ ಅಯ್ಯವ್ವ.
ಗಂಡ ಹೆಂಡತಿಗೆ ಯಾಕೆ ಜಗಳ ಹಚ್ತಿ ಮನ್ಯಾಗ? ಹಾ, ಹೇಳೇನ.
ಚಲೋ ಹಾ ಬಾ ಹೋಗೋಣ.
ಹಾ, ನಡ್ರಿ ನಡ್ರಿ.
ಒಳ್ಳ್ಯಾರ ಮನ್ ಹಳ್ಳ್ಯಾಗ ಹೋತತ ನಡಿ.
ಹಾ ಬಾ, ಗೊತ್ತಾಯ್ತು ಬಾ.
ಎಲ್ಲಿದ ಕಾಡಿ?
ಏ ರಮಣ, ಇನ್ನೊಮ್ಮೆ ಹೆಣ್ಣು ತರದಾರ ಇಂಥ ಮುದುಕ್ಯಾರನ್ನ ತರಬೇಡ. ಇಪ್ಪತ್ತು ವರ್ಷದ ಹುಡುಗಿಯಾರಿದ್ರೆ ತೊಗೊಂಬ.
ಆತಾತ ಅಣ್ಣ, ಮೊದಲು ಹೋಗಿ ಅರ್ಬಿ ಕಳಿ, ನಿನಗೆ ದೃಷ್ಟಿ ಆಕತಿ.
ಹಾ, ಆಗ್ಲಿ ಆಗ್ಲಿ.
ಹಾ ಹೋಗಿ ಹೋಗಿ ಈ ಕ್ಯಾಲ್ದ ಇವ್ ರೌಂಡ್ ಅಂತ ಸಿಗ್ತಾಳ, ಹೋಗಿ. ನೀ ಯಾಕೆ ಚಿಂತೆ ಮಾಡ್ತಿ? ಗಣಸಿಗೆ ಹೆಸರು ಇರ್ತಾವ ಅವಳ ಹೋಗ.
ಏ ಬಾ ಅಕ್ಕ, ಬಾ, ಬರ ಬರ ಗಾಡಿ ಹತ್ತನಾಕ.
ಹಾ ಬರ್ತೇನೆ ನಡ್ರಿ, ಹತ್ ನಡ್ರಿ, ನಡಿ ಅಂತ ಹೇಳಾಕತ್ತೇನೆ.
ಬಾ.
ಏ ರಾಮೇ, ಕಮ್ಮನ ಮಣಿತಾನ ತಗೊಂಡ್ ಬಾ ಅಂದ್ರ, ಇಪ್ಪತ್ ವರ್ಷದ ಹುಡುಗನ್ ತಗೊಂಡ್ ಬಾ ಅಂದ್ರ ಹಳಿ ಮುದುಕನ ತಂದದಿ. ಇನ್ನ ನೀ ಮದ್ವಿ ಮಾಡಿ ಬಾಳೆ ಮಾಡಕ್ಕೆ ಈ ಊರಾಗ ಇತ್ತ ನಂದು ಮದ್ವಿ ಆಗಿರ್ಬಾರ್ದು, ನಿಂದು ಆಗಿರ್ಬಾರ್ದು. ನಿನ್ನ ಮದ್ವಿ ಮಾಡ್ಕೊಟ್ರ ನಮ್ಮ ಅಪ್ಪನ ಮಗಳ ನಾ ಅಲ್ಲ, ಮತ್ತ ಮಾಡಕ್ಕೆ ಇನ್ನ ಬಾಳೆ ನೋಡೇ ಬಿಡ್ತೇನೆ ನಿನ್ನ. ಹಾ.